Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ನಮಸ್ಕಾರ ರೀ. ಇವತ್ತಿನ ನಮ್ಮ ಈ ಒಂದು ಆಳವಾದ ಚರ್ಚೆ ಆ Akkamahadevi ಯವರ ಒಂದು ಬಹಳ ಅಂದ್ರೆ ಬಹಳ ಖಡಕ್ ವಚನದ ಬಗ್ಗೆ ನೋಡ್ರಿ. ನಮಗೆ ಸಿಕ್ಕಿರೋ ಒಂದು ವಿಶ್ಲೇಷಣಾ ಬರಹದ ಆಧಾರದ ಮೇಲೆ ಆ, ಮುತ್ತು ಒಡೆದಡೆ ಬೆಸೆಯಬಹುದೇ ಅಂತ ಶುರುವಾಗ್ತದಲ್ಲ ಆ ವಚನ, ಅದರ ಒಂದೊಂದು ಮಾತನ್ನು ಸ್ವಲ್ಪ ಬಿಡಿಸ್ ನೋಡೋಣ ಅಂತೇವಿ. ಆ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಸರಳ ಉದಾಹರಣೆಗಳ ಜೊತೆಗೆ ಇದರ ಅರ್ಥ ತಿಳ್ಕೊಳ್ಳೋಣ ಬನ್ರಿ.
ಹೌದು ಹೌದು, ಬಹಳ ಚಲೋ ವಿಚಾರ ತಗೊಂಡ್ರಿ ಇವತ್ತು. ಈ ವಚನದ ಮುಖ್ಯ ತಿಳಿವು ಅಂದ್ರೆ ಅದರ ತಿರುಳು ಏನಂದ್ರ, ಜೀವನದಾಗ ಕೆಲವು ಅಮೂಲ್ಯ ಸಂಗತಿಗಳಿರ್ತಾವಲ್ಲ, ಅವು ಒಮ್ಮೆ ನಮ್ಮ ಕೈ ತಪ್ಪಿ ಹೋದ್ರೆ ಹ್ಮ್ ಅಥವಾ ಮುರಿದು ಬಿದ್ರೆ ಮತ್ತೆಂದು ಮೊದಲಿನಂಗೆ ಆಗಾಕ್ ಸಾಧ್ಯ ಇಲ್ಲ ಅನ್ನೋದನ್ನ Akkamahadevi ಬಹಳ ಚಂದದ ಉದಾಹರಣೆ ಕೊಟ್ಟು ಹೇಳ್ತಾರ. ನಮ್ಮ ಮನಸ್ಸಿಗೆ ಹಂಗ ಮುಟ್ಟುವಂಗೆ ಹೇಳ್ತಾರ ನೋಡ್ರಿ.
ಹಂಗಾದ್ರ ಮೊದಲನೇ ಸಾಲ ನೋಡ್ರಿ, ಮುತ್ತು ಒಡೆದಡೆ ಬೆಸೆಯಬಹುದೇ. ಏನ್ರಿ ಮುತ್ತಿ ಏನಾರ ಒಡದ್ರೆ ಅದಕ್ಕೆ ಫೆವಿಕಾಲ್ ಹಚ್ಚ ಅಂಟಿಸಿ ಅಂಗಡಿಯಾಗ ಮಾರ್ಬಿಡಕ್ ಬರ್ತದೇನ್ರಿ? ಬರಂಗಿಲ್ಲ ಬಿಡ್ರಿ, ಚಾನ್ಸೇ ಇಲ್ಲ. ಇದ್ರ ಅರ್ಥ ಏನು ಅಂತದ ಆ ವಿಶ್ಲೇಷಣೆ?
ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ. ಆ ಬರಹದ ಪ್ರಕಾರನೂ ಹಂಗೆ ಮುತ್ತು ಒಡೆದ್ರೆ ಅದನ್ನ ಮತ್ತೆ ಮೊದಲಿನಂಗೆ ಕೂಡ್ಸಕ್ ಬರಂಗಿಲ್ಲ, ಸಾಧ್ಯನೇ ಇಲ್ಲ. ಅದರ ಬೆಲೆ ಹೋತು, ಅದರ ಅಂದಾನೂ ಹೋತು. ಹಂಗನೇ ಜೀವನದ ಕೆಲವು ವಿಷಯಗಳ್ರಿ ಒಮ್ಮೆ ಹಾಳಾದ್ರೆ ಮುಗೀತು, ಮತ್ತೆ ಮೊದಲನೇ ಸ್ಥಿತಿಗೆ ಬರಂಗಿಲ್ಲ ಅನ್ನೋದೇ ಇದರ ಸೂಚನೆ.
ಓಹೋ, ಹಂಗಾರ್ಥ. ಮುಂದ ಮುಂದ ಮನ ಮುರಿದೆಡೆ ಸಂತಕ್ಕೆ ತರಬಹುದೇ ಅಂತಾರೆ. ಅಂದ್ರೆ ಯಾರಾದರ ಮನಸ್ಸು ಮುರಿದಿದ್ರೆ ಅದನ್ನ ಹಿಂಗೆ ಎಳ್ಕೊಂಡ್ ಬಂದ್ ಸಂತ್ಯಾಗ ನಿಲ್ಸಿ, ನೋಡ್ರಪ್ಪ ಇವರ ಮನ್ಸು ಮುರಿದೈತಿ, ಇದಕ್ಕೊಂದ್ ಸ್ವಲ್ಪ ರಿಪೇರಿ ಮಾಡಿ ಅಂತ ಹೇಳಕ್ ಆಗ್ತೈತೇನ್ರಿ?
ಹೌದು ಹೌದು, ಬಹಳ ಚಲೋ ಕೇಳಿದ್ರಿ. ಇಲ್ಲಿ ಸಂತಕ್ಕೆ ತರೋದು ಅಂದ್ರೆ ಎಲ್ರ ಮುಂದಿಟ್ಟು ಸರಿಪಡಿಸೋದು ಅಂತ ಅರ್ಥ ಮಾಡ್ಕೋಬಹುದು. ಒಮ್ಮೆ ಮನಸ್ಸು ಅಂದ್ರೆ ಆ ನಂಬಿಕೆ, ಆ ವಿಶ್ವಾಸ ಅನ್ನೋದು ಮುರಿದು ಬಿದ್ರೆ ಅದನ್ನ ಎಲ್ರ ಮುಂತಂದು ಎಷ್ಟೇ ಪ್ರಯತ್ನ ಪಟ್ರೂ ಸರಿ ಮಾಡಕ್ಕಾಗಂಗಿಲ್ಲ.
ಹ್ಮ್
ಆ ಮುರುಕು ಹಂಗೆ ಉಳಿತದ್ ನೋಡ್ರಿ.
ಹೌದಲ್ಲ, ಅದು ಕಾಣಿಸ್ತದ ಹಂಗ. ಇನ್ನು ಮುಂದಿನ ಮಾತು, ಅಪ್ಪುಗೆ ಸಡಿಲಿದ ಸುಖವ ಮರಳಿ ಅರಸಿದುರುಂಟೆ. ಅಂದ್ರೆ ಪ್ರೀತಿ ವಿಶ್ವಾಸದ ಹಿಡಿತ ಸಡಿಲ ಆದ್ಮೇಲೆ ಮೊದಲು ಸಿಕ್ತಿದ್ದ ಖುಷಿ ಮತ್ತೆ ಸಿಗ್ತದಂತನ್ರಿ.
ಸಿಗಂಗಿಲ್ಲ ಅಂತ Akkamahadevi ಬಹಳ ಸ್ಪಷ್ಟವಾಗಿ ಹೇಳ್ತಾರ. ಸಂಬಂಧದಾಗ ಆ ಅನ್ಯೋನ್ಯತೆ, ಆ ನಂಬಿಕೆ ಒಮ್ಮೆ ಕಡಿಮೆ ಆದ್ರೆ ಅದನ್ನ ಮತ್ತೆ ಹುಡುಕಿದ್ರೂ ಮೊದಲಿನ ಸುಖ ಸಿಗಂಗಿಲ್ಲ. ಇದನ್ನ ಹೆಂಗ್ ಹೋಲಿಸ್ತಾರಂದ್ರೆ, ಸಾಧಕನು ಈದ ನಿಧಾನದ ಕುಳಿಯಂತೆ ಅಂತ.
ಓ, ನಿಧಾನದ ಕುಳಿ.
ಹೌದು, ಅಂದ್ರೆ ಗುಪ್ತನಿಧಿ ಇದ್ದ ಜಾಗದಿಂದ ಅದನ್ನ ಯಾರಾರ ಸಾಧಕ ಬಂದು ತಗೊಂಡು ಹೋದ ಮೇಲೆ ಆ ಜಾಗ ಹೆಂಗ ಬರೀ ಖಾಲಿ ಗುಂಡಿಯಾಗಿರ್ತದಲ್ಲ, ಹಂಗಂತ ಆ ಸುಖ ಅನ್ನೋ ನಿಧಿ ಹೋದ ಮೇಲೆ ಅಲ್ಲಿ ಬರೀ ಖಾಲಿತನ ಉಳುತ್ತದ, ಮತ್ತೆ ಸಿಗಂಗಿಲ್ಲ.
ಹೌದು ಹೌದು. ಆಹಾ, ಏನ್ ಚಂದ ಹೋಲಿಕೆ ರೀ, ಬಹಳ ಆಳ ಅದ ಇದ್ರಾಗ. ಇದೇ ವಿಚಾರದ ಇನ್ನೊಂದ್ ಮಗ್ಗುಲನ್ನ ನೋಡೋದಾದ್ರೆ, ಮಚ್ಚು ಪಲ್ಲಟವಾಗಿ ನೋಟದ ಸುಖವು ಹಿಂಕಿದರೊಳವೆ ಅಂತಾರ. ಅಂದ್ರೆ ಹೊಟ್ಟಿ ಕಿಚ್ಚು ಅಸೂಯೆ ಮನಸ್ಸಾಗ್ ಬಂದ ಮೇಲೆ ಆ ನೋಟದೊಳಗಿನ ಮೊದಲಿನ ಖುಷಿ, ಆ ನಿರ್ಮಲತೆ ಇರ್ತತೇನ್ರಿ?
ಖಂಡಿತ ಇರಂಗಿಲ್ಲ. ಮತ್ಸಲ ಅಥವಾ ಅಸೂಯೆ ಅನ್ನೋದು ಒಮ್ಮೆ ಮನಸ್ಸಿಗೆ ಬಂತು ಅಂದ್ರೆ ನಾವು ಬೇರೆಯವರನ್ನ ನೋಡೋ ದೃಷ್ಟಿನೇ ಬದಲಾಗ್ಬಿಡ್ತದ ನೋಡ್ರಿ. ಅಲ್ಲಿ ಮೊದಲಿದ್ದ ಸಹಜವಾದ ಖುಷಿ, ಆ ನಿಷ್ಕಲ್ಮಶ ಭಾವ ಇರಂಗಿಲ್ಲ. ಅದು ಕೂಡ ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗಲಾರ್ದಂಥ ವಿಷಯ ಅಂತ ಅಕ್ಕನವರ ಅಭಿಪ್ರಾಯ.
ಉರಿಯಾದಂಗ ಅಂತಾರಲ್ಲ, ಇದು ಬಹಳ ಗಂಭೀರವಾದ ಮಾತನಿಸ್ತದ ನನ್ಗೆ.
ಹೌದ್ರಿ, ನಂಬಿಕೆ ಅನ್ನೋದು ಬಹಳ ಸೂಕ್ಷ್ಮ. ಗಾಜಿನ ಪಾತ್ರೆ ಇದ್ದಂಗ ಅಂತಾರಲ್ಲ ಹಿರಿಯರು. ಒಮ್ಮೆ ಒಡೆದ್ರೆ ಕೂಡಿಸೋದು ಕಷ್ಟ, ಕೂಡಿಸಿದ್ರೂ ಆ ಗೀಟು ಕಾಣಿಸ್ತದ. ಹಂಗ ಮಾತು ತಪ್ಪಿದ್ರೆ ಅಥವಾ ಕೊಟ್ಟ ಭರವಸೆಗೆ ದ್ರೋಹ ಮಾಡಿದ್ರೆ ಅದು ಸಂಬಂಧದಾಗ ಮುಳ್ಳು ಚುಚ್ಚಿದಂಗ ನಿರಂತರವಾಗಿ ನೋವು ಕೊಡ್ತಾನೆ ಇರ್ತದೆ.
ಹೌದು, ಸರಿ ಹೇಳಿದ್ರಿ. ನೋಡ್ರಿ, ನಮ್ಮ ಈ ಪ್ರಯತ್ನ, ಈ ವಚನಗಳನ್ನ ಈ ರೀತಿ ತಿಳಿ ಹೇಳೋದು ನಿಮಗಿಷ್ಟ ಆದ್ರೆ ದಯವಿಟ್ಟು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸರಿ, ಇನ್ನು ವಚನದ ಕೊನೆಗೆ ಬರೋಣ. ಲೇಸು ಬಿಸರವೋಗದ ಮುನ್ನ ಚನ್ನಮಲ್ಲಿಕಾರ್ಜುನನ ಕೂಡಿ ಧಾತುಗೆಟ್ಟ ಬಳಿಕ ಒಳವೆ ಅಂತ ಕೇಳ್ತಾರ. ಅಂದ್ರೆ ಒಳ್ಳೆತನ, ನಮ್ಮ ಮೂಲ ಸತ್ವ, ಆ ಧಾತು ಪೂರ್ತಿ ಹಾಳಾಗೋಕ್ಕಿಂತ ಮೊದಲೇ ದೇವರನ್ನ ಸೇರ್ಕೋಬೇಕು ಅಂತ. ಒಮ್ಮೆ ಆ ಧಾತುವೇ ಕೆಟ್ಟ ಮೇಲೆ ಆಮೇಲೆ ದೇವರನ್ನ ಕೂಡಿ ಏನ್ ಫಲ ಅಂತಾರ. ಆ ಧಾತು ಅಂದ್ರೆ ಏನು ಇಲ್ಲಿ ಸ್ಪಷ್ಟವಾಗಿ ಹೇಳ್ರಿ.
ಹ್ಮ್ ಇಲ್ಲಿ ಧಾತು ಅಂದ್ರ ನಮ್ಮ ಮೂಲ ಸ್ವಭಾವ ರೀ, ನಮ್ಮ ಸತ್ವ, ನಮ್ಮ ಅಸ್ತಿತ್ವದ ತಿರುಳು ಅಂಟಾರಲ್ಲ ಹಂಗೆ. ಅದು ನಮ್ಮ ನೈತಿಕತೆ ಇರಬಹುದು, ನಮ್ಮ ಒಳ್ಳೆತನ ಇರಬಹುದು, ಆಧ್ಯಾತ್ಮಿಕ ಸಾಧನೆಯ ಶಕ್ತಿ ಇರಬಹುದು, ಜೀವನದ ಅವಕಾಶಗಳು, ಸಂಬಂಧಗಳು, ನಮ್ಮ ಯೋಗ್ಯತೆ, ಇವೆಲ್ಲದರ ಸಾರದು. ಅಕ್ಕನವರ ಎಚ್ಚರಿಕೆ ಏನಂದ್ರ ಈ ಮೂಲ ಸತ್ವ, ಈ ಧಾತು ಹಾಳಾಗ್ದಂಗೆ ಕಾಪಾಡ್ಕೋಬೇಕು. ಯಾಕಂದ್ರ ಯಾಕಂದ್ರ ಒಮ್ಮೆ ಅದು ಕೆಟ್ಟು ಹೋದ್ರ ಅಥವಾ ನಮ್ಮ ಕೈ ತಪ್ಪಿ ಹೋದ್ರೆ ಅದನ್ನ ಮತ್ತೆ ಪಡ್ಕೊಳ್ಳೋದು ಭಾಳ ಅಂದ್ರ ಭಾಳ ಕಷ್ಟ, ಬಹುಶಃ ಅಸಾಧ್ಯನೂ ಇರ್ಬೋದು.
ಯಾಕಂದ್ರ ಹಂಗಾದ್ರ ಒಟ್ಟಾರೆ ಈ ವಚನದ ಸಾರಾಂಶ ಏನಂತ ತಿಳಿಬೇಕು ನಾವು? ಅಂದ್ರ ಜೀವನದಾಗ ಕೆಲವು ಸಂಗತಿಗಳು ಗಾಳಿ ಹೋದ ಬಲೂನ್ ಇದ್ದಂಗ ಅಂತಾನ. ಒಮ್ಮೆ ಅದರ ಸತ್ವ, ಅದರ ಅಂದ ಹಾಳಾದ್ರ ಅದನ್ನ ಮತ್ತೆ ಮೊದಲಿನ ಮಾಡಕ್ ಬರಂಗಿಲ್ಲ. ಅದು ಸಂಬಂಧ ಇರ್ಲಿ, ನಂಬಿಕೆ ಇರ್ಲಿ, ನಮ್ಮ ನಡತೆ ಇರ್ಲಿ ಅಥವಾ ಭಕ್ತಿ ಇರ್ಲಿ.
ಹೌದು ಹೌದು,
ಅದನ್ನ ನಾವು ಅದು ಇರೋವಾಗ್ಲೇ ಜೋಪಾನ ಮಾಡ್ಬೇಕು, ಅದ್ರ ಬೆಲೆ ತಿಳ್ಕೋಬೇಕು ಅನ್ನೋದೇ ರೀ.
ಖಂಡಿತವಾಗಿಯೂ ಅದನ್ನೇ Akkamahadevi ಒತ್ತಿ ಹೇಳ್ತಾರೆ.
ಹಂಗಾದ್ರೆ ಎಲ್ಲರೂ ಒಂದು ಕ್ಷಣ ವಿಚಾರ ಮಾಡೋಣ ಬನ್ರಿ. Akkamahadevi ಹೇಳಿದ ಆ ಧಾತು, ಆ ಮೂಲ ಸತ್ವ ನಮ್ಮ ನಮ್ಮ ಜೀವನದಾಗ ಯಾವುದು ಅತಿ ಮುಖ್ಯ ಅನಿಸ್ತದ?
ಯಾವುದನ್ನ ನಾವು ಹಾಳಾಗೋಕ್ಕಿಂತ ಮೊದಲು ಬಹಳ ಜಾಗೃತಿಯಿಂದ ಕಾಪಾಡ್ಕೋಬೇಕು? ಇದರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಮುಂದಿನ ಸಲ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ ರೀ.